ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಸೇಫ್ ಆದರೂ ಅರ್ಧದಲ್ಲೇ ಬಿಗ್ ಬಾಸ್ನಿಂದ ಹೊರಗೆ ಬರ್ತಾರಾ ಶೋಭಾ ಶೆಟ್ಟಿ? ಬಿಗ್ ಬಾಸ್ ಮನೆಯಿಂದ ಈ ಸ್ಪರ್ಧಿ ಹೊರಗೆ ಬರ್ತಾರಾ? ದಿಢೀರ್ ನಿರ್ಧಾರ ತಗೊಂಡ್ರಾ? ಮತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದಕ್ಕೆ ಇತ್ತೀಚಿನ ದಿನಗಳಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರುತ್ತಿದೆ. ಈ ಒಂದು ಶೋನಲ್ಲಿ ಇತ್ತೀಚೆಗೆ ಶೋಭಾ ಶೆಟ್ಟಿ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಅವರು ಮನೆಗೆ ಬಂದ ಕೆಲವೇ ದಿನಗಳಿಗೆ ಮನೆಯಿಂದ ಹೊರಗೆ ಹೋಗಬೇಕೆಂದು ಬಯಸಿದ್ದಾರೆ. ರೀಸೆಂಟ್ ಆಗಿರುವ ಅವರೇ you are safe ಎಂದು ಕಿಚ್ಚ ಸುದೀಪ್ ಅವರು ಹೇಳುತ್ತಿದ್ದಂತೆಯೇ ಶೋಭಾ ಶೆಟ್ಟಿ ಕಣ್ಣೀರಾಗಿದ್ದಾರೆ. ಶೋಭಾ ಅವರು ಎಲಿಮಿನೇಟ್ ಆಗಬಹುದು ಎಂದು ಎಲ್ಲರೂ ಅಂದುಕೊಂಡಿದ್ದರೂ ಕೂಡ ಅವರು ಸೇಫ್ ಆಗಿದ್ದಾರೆ. ಮತ್ತು ಆದರೆ ಸ್ವತಃ ಶೋಭಾ ಶೆಟ್ಟಿ ಅವರೇ ಮನೆಯಿಂದ ಹೊರಗೆ ಬರಬೇಕು ಎಂದು ಬಯಸಿದ್ದಾರೆ. ಅರ್ಥ ಮಾಡಿಕೊಳ್ಳಿ, ಯಾಕೆ ಒಳಗೆ ಹೋಗಿದ್ದೀರಿ ಎಂದು ಕಿಚ್ಚ ಸುದೀಪ್ ಅವರು ಕೇಳಿದ್ದಾರೆ. ಸರ್, ಎಲ್ಲೋ ಒಂದು ಕಡೆ ನನಗೆ ಇರೋಕ್ಕಾಗ್ತಿಲ್ಲ ಅಂತ ಅನಿಸ್ತಾ ಇದೆ, ಕಂಟಿನ್ಯೂ ಮಾಡೋಕೆ ಆಗ್ತಿಲ್ಲ ಎನ್ನಿಸ್ತಿದೆ ಎಂದು ಶೋಭಾ ಶೆಟ್ಟಿ ಅವರು ಹೇಳಿದ್ದಾರೆ. ಮತ್ತು ಇದಕ್ಕೆ ಉತ್ತರಿಸಿದ ಕಿಚ್ಚ ಅವರು, ನಿಮ್ಮನ್ನ ಸೇವ್ ಮಾಡಿದವರ ನಂಬಿಕೆ ಮೇಲೆ ಹೀಗೆ ಮಾಡೋಕ್ಕಾಗಲ್ಲ ಎಂದಿದ್ದಾರೆ. ಶೋಭಾ ಅವರು ಅವರ ಎಕ್ಸ್ಪೆಕ್ಟೇಷನ್ ರೀಚ್ ಆಗೋಕ್ಕಾಗಲ್ಲ ಅನಿಸುತ್ತೆ ಎಂದಿದ್ದಾರೆ. ಇದಕ್ಕೆ ಉತ್ತರಿಸಿದ ಕಿಚ್ಚ ಅವರು, ಹೊರಗಡೆ ಹೋಗಬೇಕಾ, I am opening door for you ಎಂದು ಕಿಚ್ಚ ಸುದೀಪ್ ಅವರು ಬಾಗಿಲಿನತ್ತ ಕೈ ತೋರಿಸಿದ್ದಾರೆ. ಮತ್ತು ಶೋಭಾ ಶೆಟ್ಟಿ ಅವರು ಮನೆಯೊಳಗೆ ಉಳಿಯುತ್ತಾರಾ ಹೊರಗೆ ಹೋಗುತ್ತಾರಾ ಎನ್ನುವುದನ್ನು ತಿಳಿಯಲು ಶೋಗಾಗಿ ಕಾಯಲೇಬೇಕು. ಆದರೆ ಶೋಭಾ ಶೆಟ್ಟಿ ಫ್ಯಾನ್ಸ್ ಅವರು ಮನೆಯೊಳಗೆ ಉಳಿಯಬೇಕೆಂದು ಬಯಸುತ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ ಶೋಭಾ ಶೆಟ್ಟಿ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಪಡೆದುಕೊಂಡಿದ್ದರು. ಬರಬರುತ್ತಲೇ ಎಲ್ಲರ ಮುಖವಾಡ ಕಳಚಿವೆ ಎಂದು ರಗಡಾಗಿ ಅಬ್ಬರಿಸಿದರು. ನಿನ್ನೆಯ ಟಾಸ್ಕ್ನಲ್ಲಿ ಶೋಭಾ ಅವರು ಎಷ್ಟೊಂದು ಆಕ್ಟಿವ್ ಆಗಿರಲಿಲ್ಲ. ಹೀಗಾಗಿ ಮನೆಯವರೆಲ್ಲರೂ ಶೋಭಾ ಅವರಿಗೆ ಕಳಪೆ ಪಟ್ಟ ನೀಡಿದ್ದಾರೆ. ಇದೀಗ ಶೋಭಾ ಅವರು ಜೈಲು ಸೇರಿದ್ದಾರೆ. ಜೊತೆಗೆ ಬಿಕ್ಕಿ ಬಿಕ್ಕಿ ಕೂಡ ಅಳುತ್ತಿದ್ದಾರೆ. ಈ ವಾರ ಶೋಭಾ ಅವರು ಕಳಪೆ ಪಟ್ಟ ಪಡೆದುಕೊಂಡಿದ್ದಾರೆ. ಮೊದಲಿಗೆ ಧನರಾಜ್ ಅವರು ಈ ವಾರ ಶೋಭಾ ಅವರ ಪರ್ಫಾರ್ಮೆನ್ಸ್ ತುಂಬಾ ಲೋ ಆಗಿತ್ತು ಎಂದಿದ್ದಾರೆ. ಇದಕ್ಕೆ ಶೋಭಾ ಅವರು ಚಪ್ಪಾಳೆ ತಟ್ಟಿ ಯಾಕೆ ಯಾವಾಗಲೂ ನನ್ನನ್ನೇ ಟಾರ್ಗೆಟ್ ಮಾಡ್ತೀರಾ ಎಂದು ಕೇಳಿದ್ದಾರೆ. ಇನ್ನೊಂದು ಕಡೆ ಮಂಜು ಅವರು ಗೌತಮಿ ಜೊತೆ ಮಾತನಾಡುವಾಗ ಸರ್ಪ್ರೈಸ್ ಆಯ್ತು ಎಂದಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಅವರು ಕೂಡ ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ ಹಿನ್ನೆಲೆಯಲ್ಲಿ ಹೇಳಿರುವುದು ಇದೆ. ಇನ್ನು ಶೋಭಾ ಅವರ ನಿರೀಕ್ಷೆ ತುಂಬಾ ಇಟ್ಟಿದ್ದೆ ಎಂದು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.